ನೀ ರಿಮೋಟು ಅಪ್ಪು.
ಪಪ್ಪ ಹಂಗೆ ಹಾಕ್ಬಿಡಪ್ಪ.
ಹ್ಞೂ.
ನನ್ನ ಟ್ರೈಪಾಡ್ ಅನ್ಬಾಕ್ಸ್ ಮಾಡ್ತಿಲ್ಲ.
ಇಷ್ಟು ದೊಡ್ಡದಿತ್ತು ಅಂತ
ಆಹಾ, ಅದೇ ಗೊತ್ತಿಲ್ಲ, ಎಲ್ಲ ಸರಿ ಇಷ್ಟು ದೊಡ್ಡದಾಗಿ ಬಂದಿಲ್ಲ, ಚಿಕ್ಕದಾಗಿ ಬರ್ತೈತಿ. ಇದೇನು ಇಷ್ಟು ದೊಡ್ಡದಾಗಿ ಬಂದೈತಿ ಈ ಸರಿ?
ಪುಟ್ಟದಾಗಿರ್ತಿತ್ತು ಒಂದು ಸ್ಮಾಲ್ ಬಾಕ್ಸು.
ಮಮ್ಮ, ದೊಡ್ಡದಿದೆ ಬಾಕ್ಸ್ ಒಳಗಡೆ.
ಹಾಂ,
ಕಣ್ಣಿಗೆ ಕಿತ್ಕೊಂಡೆ ಕತ್ರಿ ಹಾಕೊಂಡು.
ಒಂದು ಕತ್ರಿನೇ ತೆಯ ಕಟ್ ಮಾಡೋಕ್ಕೆ ಬರ್ತಾ ಇಲ್ಲ.
ಕಟ್ ಮಾಡ್ಲೇನೋ?
ನೀನು ಹಾಕ್ಬೇಡ ಮಮ್ಮ, ನಾನು ಮಾಡ್ತೀನಿ.
ಹಾಂ, ಒಂಚೂರು ತೆಗಿಯೋ ಸಾಕು.
ಹ್ಞೂ ಹ್ಞೂ.
ಅಲ್ಲಿ ನೋಡು, ಒಂದು ಕಡೆ ಮಾಡೋ,
ಮಾ, ದೊಡ್ಡದಿದಮ್ಮ.
ಒಂದು ಕಡೆ ಓಪನ್ ಮಾಡಿ ಎರಡೆರಡು ಕಟ್ ಹಂಗೆ ಮಾಡಿ ಸಾಕು ಒಂದು ಸೈಡು.
ಅಂತ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವುದು ಅಂತ ಹೇಳೋದಕ್ಕೂ ಆಗೋದಿಲ್ಲ, ಯಾಕಂದರೆ ನಾನು ಕರೆಕ್ಟಾಗಿ ರ್ಯಾಂಡಮಾಗಿ ವ್ಲಾಗ್ ಯಾವುದು ಕೂಡ ಮಾಡಿಲ್ಲ. ಇಲ್ಲಿ ಒಂದು three days vlog mix-up ಅನ್ನೋ ಥರ ಇರುವಂಥದ್ದು. ಸ್ವಲ್ಪ ಸ್ವಲ್ಪ ಏನು ಕ್ಯಾಪ್ಚರ್ ಮಾಡಿದ್ದೆ ಅದನ್ನು ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಲಾಸ್ಟು ಏನು ಭೀಮ್ನ ಅಮಾವಾಸ್ಯೆ ಹಬ್ಬ ಇತ್ತು, ಆವತ್ತಿನ ದಿನ ಮಾಡಿದ್ದಂಥದ್ದು ಅಥವಾ ಹಿಂದಿನ ದಿನ ಮಾಡಿದಂಥದ್ದು ಸ್ವಲ್ಪ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಆನಂತರ ಸೋಮವಾರ ಯಾವುದೇ ವ್ಲಾಗ್ ಮಾಡಿರಲಿಲ್ಲ. ಮಂಗಳವಾರ ನಿಮ್ಮೆಲ್ಲರ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಒಂದು ಗೋಲ್ಡ್ ತೊಗೊಂಬರಕ್ಕೆ ಹೋದಾಗ. ಆನಂತರ ನೆಕ್ಸ್ಟು ನಾನು ಸ್ಯಾಟರ್ಡೇವರೆಗೂ ಅಂದರೆ ಫ್ರೈಡೇವರೆಗೂ ಯಾವುದೇ ವ್ಲಾಗ್ ಮಾಡಿಲ್ಲ. ಲಾಸ್ಟ್ ವ್ಲಾಗಲ್ಲೇ ಹೇಳ್ದಾಗೆ ಏನೇನೋ ನಡೀತಾ ಇದೆ, ಕೆಲವೊಂದು ವಿಚಾರಗಳು ಜೊತೆಗೆ ಸ್ವಲ್ಪ ಹೆಲ್ತು ಕೂಡ ಪ್ರಾಬ್ಲಮ್ ಆಗಿತ್ತು. ಶೇರ್ ಮಾಡ್ಕೊಳ್ತೀನಿ ಎಲ್ಲನೂ ಕೂಡ. ಇದು ಬಂದು ನಾನು ಮತ್ತೆ ಇನ್ನೊಂದು ಅಮೆಜಾನ್ನಲ್ಲಿ ಟ್ರೈಪಾಡ್ನ ತರಿಸಿದ್ದು. ನಾನು ಊರಿಗೆ ಹೋಗೋಕ್ಕೂ ಮುಂಚೆ ನಂದು ಟ್ರೈಪಾಡ್ ಹಾಳಾಗಿತ್ತು ಅಂತ ಹೇಳಿ ಲಾಸ್ಟ್ ಮಂತ್ ಊರಿಗೆ ಹೋಗೋಕ್ಕೆ ಮುಂಚೆ ಇಲ್ಲ ಮನೆ ಹತ್ರನೇ ಇರುವಂಥ ಶಾಪಲ್ಲಿ ಒಂದು ಟ್ರೈಪಾಡ್ ತೊಗೊಂಡಿದ್ದೆ, ಫೋರ್ ಫಿಫ್ಟಿನ ಏನೋ ಕೊಟ್ಟು. ಬಟ್ ಅದು ಅಷ್ಟು ಚೆನ್ನಾಗಿಲ್ಲ, ಆಲ್ರೆಡಿ ಅದು ಕಿತ್ತೆ ಹೋಯಿತು. ಆ ಫೋನು ಇಡೋದಕ್ಕೆ ಹೋಗಿ ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಫೋನ್ ಹೊಡೆದೋಗ್ಲಿಲ್ಲ ಅಷ್ಟೇ, ಇಲ್ಲಾಂದಿದ್ರೆ ಫೋನ್ ಹಾಳಾಗೋಗ್ಬೇಕಾಗಿತ್ತು. ಅದಕ್ಕೆ ನಾನು ಫಸ್ಟ್ ಏನು ತೊಗೊಂಡಿದ್ದೆ ನನ್ನ ಅಮೆಝಾನಲ್ಲಿ ಅದೇ ಬ್ರ್ಯಾಂಡದೇ ತೊಗೊಳ್ಳೋಣ ಅಂತ. ಯಾಕಂದರೆ ಆವಾಗ ತೊಗೊಂಡಿದ್ದು, ಇಲ್ಲಾಂದರೆ ಎರಡೂವರೆ ವರ್ಷ ಬಾಳಿಕೆ ಬಂದಿದೆ, ತುಂಬ ಚೆನ್ನಾಗೂ ಕೂಡ ಇತ್ತು ಇದು ಕ್ವಾಲಿಟಿ. ನನಗಿದೊಂದು ಸ್ವಲ್ಪ ಕಂಫರ್ಟಬಲ್ ಫೀಲ್ ಆಗಿತ್ತು. ಈಗ ಮೊನ್ನೆ ತೊಗೊಂಡಿದ್ದೆ, ನಂಗೆ ಅಷ್ಟು ಇಷ್ಟ ಆಗಿರಲಿಲ್ಲ, ಅದೇನೋ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಕೊಡ್ತಾಯಿತ್ತು. ಯಾಕಂದರೆ ನಾವು ಇದನ್ನೇ ಯೂಸ್ ಮಾಡಿ ಮಾಡಿ ಅದು ಅಷ್ಟಾಗಿ ನನಗೆ ಇಷ್ಟ ಆಗ್ತಾನೂ ಇರಲಿಲ್ಲ. ಚೇಂಜ್ ಮಾಡೋಣ ಮಾಡೋಣ ಅಂದ್ಕೊಂಡೇ ಇದ್ದೆ, ಆದರೆ ಒಂದು ತಿಂಗಳಿಗೆ ಅದು ಹಾಳಾಯಿತು. ಸುಮ್ಮನೆ ನಾನ್ನೂರೈವತ್ತು ರೂಪಾಯಿ ವೇಸ್ಟ್ ಆಯಿತು ಅಷ್ಟೇ. ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದಿದ್ದು. ನಂಗೆ ಅದೇ ತೊಗೊಂಡೆ, ಮತ್ತು ಸೇಮ್ ಕಲರ್ ಸೇಮ್ ಇದು ಅದನ್ನೇ ತೊಗೊಂಡೆ. ಟ್ರೈಪಾಡು ಕೂಡ ಇರಲಿಲ್ಲ ಒಂದು ಕಡೆ ವೀಡಿಯೋ ಮಾಡೋದಕ್ಕೆ, ಜೊತೆಗೆ ಒಂದು ಕಡೆ ನನಗೆ ಮೂಡು ಇರಲಿಲ್ಲ ವ್ಲಾಗ್ ಮಾಡೋದಕ್ಕೆ. ಸ್ವಲ್ಪ ಇಲ್ಲಿ ಎಲ್ಲ ಡೇನು ಮಿಕ್ಸ್ ಆಗಿರೋವಂಥದ್ದು ಅನ್ಬೋದು. ಇದು ನಾನು ನೆಕ್ಸ್ಟು ಬುಧವಾರ ಅನಿಸುತ್ತೆ, ಇದು ಒಂದು ಸ್ವಲ್ಪ ವೀಡಿಯೋ ಮಾರ್ನಿಂಗ್ ಕ್ಯಾಪ್ಚರ್ ಮಾಡಿದೆ, ಆನಂತರ ವ್ಲಾಗೇ ಮಾಡೋಕ್ಕಾಗಿಲ್ಲ. ಇದು ಬಂದು ನಾನು ಅವತ್ತು ಬೀನ್ಸ್ ಕಾಳು ಹಾಕಿಬಿಟ್ಟು ಮಿಕ್ಸ್ ತರಕಾರಿದು ಸಾಗು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಆ ಒಂದು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಗಡ್ಡೆಯಷ್ಟು ಈರುಳ್ಳಿ, ಜೊತೆಗೆ ಸೋಂಪು ಸೋಂಪು ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸು, ಚಕ್ಕೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಮೂರು ಲವಂಗ, ಒಂದೆರಡು ಏಲಕ್ಕಿ, ಜೊತೆಗೆ ಇಲ್ಲಿ ಒಂದು ಗಡ್ಡೆ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ನಾಟಿ ಟೊಮೆಟೊನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಅರ್ಧ ಹೋಳಲ್ಲಿ ಅರ್ಧದಷ್ಟು ತೆಂಗಿನಕಾಯಿ ತುರಿ ಅಥವಾ ಅದನ್ನು ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿದಿದ್ದೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ನನಗೆ ಆರೋಗ್ಯ ಎಲ್ಲ ಸರಿ ಇದ್ದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ಕೆಲವೊಂದು ಟೈಮಲ್ಲಿ ಕೆಲಸನೂ ಜಾಸ್ತಿ ಇರುತ್ತೆ, ಅಥವಾ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆಯಿತು ಅಂದರೆ ಏನೂ ಮನೇಲಿ ರೆಡಿ ಇರೋದಿಲ್ಲ. ಆವಾಗ ಈ ಥರ ಪೀಸ್ ಪೀಸ್ ಮಾಡಿ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ ಪೀಸ್ನು ಕೂಡ ಅಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು, ಸಣ್ಣ ಕಪ್ಪಲ್ಲಿ ಒಂದು ಕಪ್ ಅಂತ ಅನ್ಕೋಬೋದು. ಆನಂತರ ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಅಥವಾ ಎರಡು ಸ್ಪೂನಷ್ಟು ಧನ್ಯದ ಪುಡಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ. ಇದಕ್ಕೆ ನಾನು ಮೇಯ್ನ್ ಹಾಕ್ತಾ ಇರೋದು ಗೋಡಂಬಿ. ಮೇಯ್ನ್ ನೀವು ಸಾಗು ಎಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ಒಂದು ರುಚಿ ಘಮ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಂದು ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರುಬ್ಬಿ ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದಾಯಿತು ಮಸಾಲೆನ. ಆನಂತರ ಕುಕ್ಕರಲ್ಲೇ ಕೂಡ ಒಂದೆರಡು ವಿಷಲ್ ಕೂಗಿಸ್ಕೊಂಬಿಡೋಣ ಸಾಗುಗೆ ಅಂತ ಹೇಳಿ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ನಿಮ್ಮ ಆಪ್ಷ್ ನಿಮಗೆ ಬಿಟ್ಟಿದ್ದು ಆಪ್ಷನಲ್, ಅದು ತುಪ್ಪ ಹಾಕೊಳ್ಳೋಗಿದ್ರೆ ಹಾಕೋಬೋದು, ಬಟ್ ನಂಗೆ ಒಂದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೆ ಸ್ವಲ್ಪ ತುಪ್ಪ ಗೋಡಂಬಿ ಎಲ್ಲನೂ ಕೂಡ ಬಳಸೋ ಅಂಥದ್ದು. ಇಲ್ಲಿ ತುಪ್ಪ ಹಾಕಿದ ನಂತರ ನಾನು ಕಸ್ತೂರಿ ಮೇಥಿ ಏನಿರುತ್ತೆ, ಕಸೂರಿ ಮೇಥಿ ಏನಿರುತ್ತೆ, ಆ ಕಸೂರಿ ಮೇಥಿನ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ತುಪ್ಪ ಮತ್ತು ಎಣ್ಣೆಗೆ ಹಾಕ್ಕೊಂಡೆ. ಆ ನಂತರ ಒಂದು ಅರ್ಧ ಗಡ್ಡೆ ಈರುಳ್ಳಿ, ಒಂದು ಅರ್ಧ ಟೊಮೆಟೊನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಉಪ್ಪು ಅರಿಶಿನ ಎಲ್ಲ ಹಾಕಿ ಅದಕ್ಕೆ ನಾನಿಲ್ಲಿ ತರಕಾರಿ ಅಂತ ಹೇಳಿ ಬಳಸ್ತಾ ಇರೋದು ಬರೀ ಬೀನ್ಸು, ಕ್ಯಾರೆಟು ಹಾಗೆ ಬೀನ್ಸ್ ಕಾಳು ಏನು ಬರುತ್ತೆ ಹಸಿ ಕಾಳು, ಅದನ್ನು ಬೀನ್ಸ್ ಕಾಳನ್ನು ಬಳಸ್ತಾ ಇದ್ದೀನಿ. ನೀವು ಬೀನ್ಸ್ ಕಾಳು ಇಲ್ಲಾಂದರೆ ಬಟಾಣಿನೂ ಕೂಡ ಹಾಕೋಬೋದು, ಇಲ್ಲಾಂದರೆ ಹೆಸ್ರು ಕಾಳಿಂದನೂ ಕೂಡ ನೀವು ಮಾಡ್ಬೋದು. ಹೆಸ್ರು ಕಾಳು ಹಾಕ್ಕೊಂಡ್ರು ಕೂಡ ಈ ಒಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಆ ಒಂದು ಮಸಾಲೆನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ತರಕಾರಿ ಜೊತೆ ಫ್ರೈ ಮಾಡ್ಕೊಳ್ಳೋವಂಥದ್ದು. ಫ್ರೈ ಮಾಡಿದಾದಮೇಲೆ ನಿಮಗೆ ಸಾಗು ಯಾವ ಒಂದು ಹದ ಬೇಕು ತೆಳು ಆ ರೀತಿ ನೋಡಿಕೊಂಡು ನೀರು ಹಾಕಿಬಿಟ್ಟು ನಾನಿಲ್ಲಿ ಎರಡು ವಿಷಲ್ನ ಹಾ ಕೂಗಿಸ್ಕೊಂಡೆ. ಯಾಕಂದರೆ ನಾನು ಅರ್ಜೆಂಟು ತೆಗೆಯುವಂಥದ್ದಿತ್ತು, ಬೇಗ ತೆಗಿಬೇಕಾಗಿತ್ತು, ಟೈಮ್ ಆಗ್ತಾಯಿತ್ತು. ಹಂಗಾಗಿ ಎರಡು ವಿಷಲ್ ಹಾಕ್ಸ್ದೆ, ಬೇಗ ಏರ್ ಔಟ್ ಮಾಡಿಬಿಟ್ಟು ನಾನೇ ಲಿಡ್ನ ಓಪನ್ ಮಾಡಿದೆ. ನೀವೇನಾದರೂ ಇನ್ನೂ ಟೈಮ್ ಇದೆ ಅಂತ ಅಂದರೆ ಜಸ್ಟ್ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ತರಕಾರಿ ಕಾಳು ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಇವಾಗ ಇದನ್ನು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋದು.
ಸಾಗು ಆಯಿತು. ಈಗ ಏನಿದ್ರು ಪೂರಿ ಮಾಡುವಂಥದ್ದು. ಮಕ್ಕಳೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅವರ ಒಂದು ಗಂಟೆ ಸೌಂಡಲ್ಲಿ ನನ್ನ ವಾಯ್ಸ್ ಕೇಳಿಸುತ್ತಾ ಇಲ್ಲ, ಗೊತ್ತಿಲ್ಲ. ನಮ್ಮ ಚಿಂಟು ಬೇಕು ಅಂತಲೇ ಜೋರಾಗಿ ಹೊಡಿತಾ ಇದ್ದಾನೆ, ನಾನು ಮಾತಾಡ್ತಾ ಇದ್ದೀನಲ್ಲ. ಮಾಡಪ್ಪ ಮಾಡಪ್ಪ, ನಿಮ್ಮ ಭಕ್ತಿಗೆ ನಾವು ತೊಂದರೆ ಕೊಡಬಾರ್ದು, ಆಮೇಲೆ ಮಾತಾಡ್ಕೊತೀವಿ. ಓಕೆ ಫ್ರೆಂಡ್ಸ್, ಎಲ್ಲ ಬೆಳಗ್ಗೆನೆ ಒಂದು ಕಡೆ ಮೇಲಿಂದ ಕುಟ್ತಾ ಇದ್ದಾರೆ, ಒಂದು ಕಡೆ ರೋಡಲ್ಲಿ ಕೂತ್ಕೊತಾ ಇದ್ದಾರೆ, ಒಂದು ಕಡೆ ನಮ್ಮ ಚಿಂಟುದು ಎಲ್ಲ ಸೌಂಡು ಒಟ್ಟೊಟ್ಟಿಗೆ. ಇವಾಗ ಫಸ್ಟ್ ಪೂರಿ ಹಿಟ್ಟು ಇನ್ನೂ ಮಿಕ್ಸ್ ಮಾಡಿಲ್ಲ, ಈಗ ಅದು ಕೆಲಸ ಮಾಡಬೇಕು.
ಕೆಲವೊಂದು ಟೈಮಲ್ಲಿ ಬೆಳಿಗ್ಗೆ ಹೊತ್ತು ನನಗೆ ಫ್ರೆಶ್ ಅಪ್ ಆಗೋದಕ್ಕೆ ಟೈಮ್ ಸಾಕಾಗೋದಿಲ್ಲ. ಯಾಕಂದರೆ ಎದ್ದೊಳೋದು ಒಂದು ಲೇಟಾಗಿ ಹೋಗ್ಬಿಟ್ಟಿರುತ್ತೆ, ಅಥವಾ ಮನೆ ಕೆಲಸ ನಾನೇನೋ ಒಂದು ಫಾಸ್ಟಾಗಿ ಮಾಡ್ತೀನಿ ಕೆಲವೊಂದು ಟೈಮಲ್ಲಿ ಅದು ಕೂಡ ನಿಧಾನ ಆಗೋಗ್ಬಿಡುತ್ತೆ. ಆ ಥರ ನಿಧಾನ ಆದಾಗ ನಾನು ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಸಾಗು ಪೂರಿ ಈ ಥರ ಎಲ್ಲ ಮಾಡ್ತೀನಿ ಅಂತಂದರೆ ಮಕ್ಳಿಗೆ ಟೈಮ್ ಆಗೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಟ್ಬಿಡ್ತೀನಿ. ಯಾಕಂದರೆ ಮಕ್ಕಳಾದರೂ ದೀಪ ಹಚ್ಚಿ ಹೋಗ್ತಾರಲ್ವ, ಅವರು ಮಾಡಿ ಹೋದ್ಮೇಲೂ ಆಮೇಲೆ ಇವ್ರನ್ನೆಲ್ಲ ಕಳಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಆನಂತರ ದೇವ್ರಿಗೆ ನಮಸ್ಕಾರ ಮಾಡಿ ತಿಂಡಿ ತಿನ್ಬೋದು ಅಂತ. ಕೆಲವೊಂದು ಟೈಮಲ್ಲಿ ಈ ಥರ ಲೇಟ್ ಆಗೋಗ್ಬಿಡುತ್ತೆ. ಅದಕ್ಕೆ ಇವಾಗ ನಾನು ಫಸ್ಟು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಮಾಡೋಕ್ಕೆ ಬಂದೆ. ಮಕ್ಕಳವರೆಲ್ಲರೂ ಕೂಡ ರೆಡಿ ಆದರು. ರೆಡಿಯಾಗಿ ಬಂದು ಅವರು ಪೂಜೆ ಮಾಡಿ ಆನಂತರ ತಿಂಡಿ ತಿನ್ನೋಕ್ಕೂ ಬಂದರು. ಸಾಗು ಪೂರಿ ಕಾಂಬಿನೇಷನ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಮಕ್ಕಳು ಮನೆಯವರೆಲ್ಲರೂ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ ಟೇಸ್ಟ್ ಎಲ್ಲ ಸೂಪರ್.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಹಾಕ್ಲ ಚೈತ ನಿಂಗೆ ಏನಾದರೂ? ಸಾಕಷ್ಟೇ.
ಹ್ಮ್.
ಯಾರು ಈಗ ಹೊಸಾದ ಅಭ್ಯಾಸ ಹೊಟ್ಟೋನೀಗ ಡೈಲಿ ಮಗ. ಕೊಟ್ಟಪ್ಪ,
ನಿನ್ನೇನೋ ಕೊಟ್ಟೆ, ನಮ್ಮ ಅಕ್ಕ ಕೊಡ್ಲಿಲ್ಲ.
ನಿಮ್ಮಪ್ಪ ಬೈದಿದ್ದ ದಿನ ಕೊಡ್ಬೇಕು ನೀನು, ಹೊಗಳೋ ದಿನ ಅಲ್ಲ. ಬೈತಾರಲ್ಲ ಮುಖ ಊದಿಸ್ಕೊಂಡು,
ಓಕೆ.
ಯಾವ ಬೈತೀವಮ್ಮ? ಒಳ್ಳೆ ವಿಚಾರಕ್ಕಿದ್ರೆ ಏನಕ್ಕೂ ಬೈಯಲ್ಲ.
ಮುಖ ಊದಿಸ್ ಅದನ್ನೇ ಹೇಳಿದ್ದು. ಅವಾಗ ಮುಖನೂ ನೋಡಲ್ಲ ನಮ್ಮನ್ನ, ತಿರುಗೂ ನೋಡೋದಿಲ್ಲ, ಒಂದ್ ಬಾಯು ಇಲ್ಲ ಹಾಯು ಇಲ್ಲ. ಆಗ
ಹ್ಮ್
ಹ್ಞೂ ನೋಡಿದೀವಿ ಕಣವ ಮಾಡೋದ್ನ, ಮುಖನ ಹೆಂಗ್ ಗಂಟ ಹಾಕೊಂಡು ಆ ಮುಖ ತಿರ್ಗಿಸ್ಕೊಂಡು. ಹಾ ಏನೋ ನಮ್ಮ ಅಪ್ಪ ಅಮ್ಮ ಬಹಳ ಕೆಟ್ಟವರು ಅನ್ನೋ ತರ ಫೀಲ್ ಕೊಟ್ಟು ನಮ್ನ.
ಹ್ಮ್ ಹ್ಮ್ ಹ್ಮ್
ಹಾ
ಇಲ್ಲ.
ಇವತ್ತೇನ್ ನಮ್ ಚಿಂಟು ಮಾತಾಡಲ್ಲ, ಅವ್ನಿಗೆ ಇಷ್ಟ ಆಗಿರೋದು ಮಾಡಿರೋದ್ರಿಂದ ಅವರು ಏನು ಮಾತಾಡಲ್ಲ ಇವತ್ತು. ಫುಲ್ ಸೈಲೆಂಟ್, ಮೌನ ವ್ರತ ಇವತ್ತು.
ಹ್ಮ್
ಒಟ್ನಲ್ಲಿ ಮಕ್ಳಿಗೆ ಇಷ್ಟ ಆಗೋ ಥರ ಇದ್ರೆ ಮಾತ್ರ ತಂದೆ ತಾಯಿಗೆ ಬೆಲೆ, ಇಲ್ಲ ಅಂತಂದ್ರೆ ಇಲ್ಲ. ನಾವೇನು ಹೇಳಂಗೂ ಇಲ್ಲ ಮಕ್ಕಳಿಗೆ. ಹೇಳಿದ್ರಿನ ಮುಖನೂ ನೋಡಲ್ಲ, ಹಂಗೆ ಹೋಗೋದು. ಬಾಯು ಇಲ್ಲ ಆಯು ಇಲ್ಲ, ಅದು ಹಿಂಗೆ ಬಾಯ್ ಅನ್ಕೊಂಡು ಹಿಂಗೋಯ್ತದು.
ಆ ಹಂಗ
ಬಾಯ್ ಮುಖ ಮುಖ ನೋಡ್ ಬಾಯ್ ಮಾಡಲ್ಲ, ಕೆಳಗ್ ನೆಲ ನೋಡ್ಕೊಂಡು ಬಾಯ್. ಅದ್ರಲ್ಲಂತೂ ಅದೇನಾ ಅದು ಅವನಿಗೆ ಇಷ್ಟ ಆಗುವಂಥ ತಿಂಡಿ ಇವತ್ತು ಮಾಡಿರೋದಕ್ಕೆ ಭಾಳ ಖುಷಿ ಇಲ್ಲ ಅವನೇ. ಅದೇ ಈ ಜಾಗದಲ್ಲಿ ಉಪ್ಪಿಟ್ಟು ಪೊಂಗಲ್ಲು ಬಿಸಿಬೇಳೆ ಬಾತ್ ಎಲ್ಲ ಬಿಟ್ಟೆ ಬಿಟ್ಟೆ ಬಿಡಿ.
ಕಿಚಡಿ ತಿಂತೀನಿ ನಾನು.
ನಮ್ಮ ಮನೇಲಿ ಇನ್ನ ಬಿಸಿಬೇಳೆ ಬಾತು ಪೊಂಗಲ್ಲು ಉಪ್ಪಿಟ್ಟು ಮಾಡಬಾರ್ದಂತ ಡಿಸೈಡ್.
ಬಿಸಿಬೇಳೆ ಬಾತ್ ಮಾಡಲ್ಲ.
ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಯಾಕೆ?
ಏ ಯಾರು ತಿನ್ನಲ್ಲ. ಅವ್ನು ಪೊಂಗಲ್ ಮಾಡಿದ್ರೆ ಇವನು ತಿನ್ನಲ್ಲ. ಬಿಸಿಬೇಳೆ ಅಲ್ಲ ಪೊಂಗಲ್ ಬಿಸಿ ಬಿಸಿಬೇಳೆ ಭಾತ್ ಮಾಡಿದ್ರು ತಿನ್ನಲ್ಲ.
ನಾವು ತಿಂದಿರಲ್ಲ ಬೆಳೆ ಬೆಳೆ ಬಂದ್ ಮಾಡಿದ್ರೆ.
ಹ್ಞೂ ಸುಮ್ಮನೆ ಮಾಡೋದು ಇಡೋದು. ನಿಮಗೆಲ್ಲ ಬರೀ ಚಪಾತಿ, ಪೂರಿ, ಇಡ್ಲಿ, ದೋಸೆ, ಪಲಾವು, ಟೊಮೆಟೊ ಬಾತು, ಚಿತ್ರಾನ್ನ. ಪುಳಿಯೋಗರೆನೂ ಇಷ್ಟಪಡಲ್ಲ ಅಷ್ಟು, ಬಟ್ ಆದರೂ ಮಾಡ್ತೀನಿ.
ಹ್ಮ್
ಏನು
ಚಿತ್ರಾನ್ನ ಇಷ್ಟ, ಪುಳಿಯೋಗರೆ ಇಷ್ಟ.
ಹ್ಞೂ ನೋಡಿ, ಅದರಲ್ಲೂ ಅಂತೆ ಚಿತ್ರಾನ್ನ ಇಷ್ಟಲ್ವಂತೆ, ಪುಳಿಯೋಗರೆ ಇಷ್ಟ ಅಂತೆ.
ಹ್ಮ್
ಬರೀ ಇಂಥವೇ, ಇಂಥವು ಬಿಟ್ಟು ಬೇರೆ ಏನು ಕೇಳ್ಕೊಬೇಡಿ. ನನಗಾಗಿ ಬೇಜಾರಾಗ್ಬಿಟ್ಟಿದೆ. ತಿಂಡಿ ಏನು ಮಾಡೋದು ಅನ್ನೋದೇ ಬೇಜಾರಾಗ್ಬಿಟ್ಟಿದೆ ನಡುವೆ.
ರವೆ ಇಡ್ಲಿ. ಹ್ಮ್ ರವೆ ಇಡ್ಲಿ.
ತಿಂತೀರಾ?
ಹ್ಮ್
ಆಯ್ತು, ಅದನ್ನು ಮಾಡೇ ಬಿಡೋಣ.
ಇದು ಬಂದು ಲಾಸ್ಟ್ ಸಂಡೇ ವ್ಲಾಗ್ ಆಗಿರುತ್ತೆ. ಅಂದರೆ ಭೀಮ್ನ ಅಮಾವಾಸ್ಯೆ ವ್ಲಾಗ್ ಏನಾಗಿತ್ತು ಆ ಒಂದು ದಿನದ ವ್ಲಾಗ್ ಇದಾಗಿರುತ್ತೆ. ನಾನು ಹೇಳ್ದಂಗೆ ಒಂದು ತ್ರೀ ಡೇಸ್ ವ್ಲಾಗ್ ಇದು ಮಿಕ್ಸಪ್ ಆಗಿರುವಂಥದ್ದು. ಬೆಳಗ್ಗೆ ಹೊತ್ತು ಎದ್ದು ಇಲ್ಲಿ ಬಂದು ಎಲ್ಲನೂ ಕೂಡ ಮಕ್ಕಳು ಮನೆಯವರು ಮಲಗಿದ್ದಂಥದ್ದು ಈ ಜಾಗದಲ್ಲಿ. ಅವ್ರಿಗೆ ಶುಕ್ರವಾರ ಶನಿವಾರ ಎರಡೂ ದಿನವೂ ಕೂಡ ಅಪ್ಪ ಮಕ್ಕಳಿಗೆ ಮೂವಿ ಟೈಮ್ ಅನ್ನೋ ಥರ. ಯಾಕಂದರೆ ಶನಿವಾರ ಚೈತಿಗೊಬ್ಳಿಗೆ ಕ್ಲಾಸ್ ಇರುತ್ತೆ, ಅದು ಆಫ್ ಡೇ ಇರುತ್ತೆ, ಮತ್ತು ಇನ್ನು ಲಂಚ್ ಬಾಕ್ಸ್ ಎಲ್ಲ ಏನು ಕೊಡೋ ಹಾಗಿಲ್ಲ. ಹಾಗಾಗಿ ಮಗಳು ಒಬ್ಬಳೇ ಇರೋದ್ರಿಂದ ಅವಳು ಕೂಡ ಒಂದು ಸ್ವಲ್ಪ ಹೊತ್ತು ಮೂವಿ ನೋಡಿ ಮಲ್ಕೊತ ಇರುತ್ತೆ. ಅಪ್ಪ ಮಗ ಅಂತೂ ಫುಲ್ ಮೂವಿ ಟೈಮ್ ಅನ್ನೋ ಥರ ಇರುತ್ತೆ. ಹಾಗಾಗಿ ಸ್ಯಾಟರ್ಡೇ ಹೊತ್ತು ಮಗಳು ಫ್ರೀ ಇರೋದ್ರಿಂದ ಚೆನ್ನಾಗಿ ಮೂವಿ ನೋಡ್ಕೊಂಡು ಮಲ್ಗೋದೇ ಇವ್ರು ಮಧ್ಯರಾತ್ರಿ ಅನ್ನೋ ಥರ ಆಗುತ್ತೆ. ಹಾಗಾಗಿ ಎಲ್ಲ ಹಾಲಲ್ಲೇ ಮಲ್ಕೊಂಡು ನೋಡ್ತಾ ಇರ್ತಾರೆ.
ಇಲ್ಲಿ ನೋಡಿ, ನನ್ನ ಶೂ ಹಾಕ್ಕೊಂಡು ಹೋಗಿದ್ದಾನೆ ನೋಡಿ ವಾಕಿಂಗ್ಗೆ. ನನ್ನ ಶೂಸ್ ಯಾಕೆ ಹಾಕೊಂಡು ಹೋಗಿದ್ಯಾ ಅಂತ ಕೇಳ್ತಾ ಇರೋದು. ನಿನ್ನ ಶೂಸ್ ಇದೆ ತಾನೆ, ನಾನು ಹಾಕೊತೀನಿ.
ನೀವಂತೂ ಹಾಕೊಳ್ಳಲ್ಲ.
ಓ ಏನು ನಾನು ಹೋಗ್ತೀನಲ್ವ ವಾಕಿಂಗ್ಗೆ. ಹಳೆ ಶೂಸ್ ಸ್ವಲ್ಪ ಇನ್ನೂ ಇನ್ನೂ ಒಂಚೂರು.
ಇವತ್ತು ಹಾಕು, ಇವತ್ತು ಹೋಗಿದ್ರಾ? ನೀವು ಮಲ್ಕೊಂಡಿದ್ರಿ ತಾನೇ?
ಹಾಂ,
ಅದಕ್ಕೆ ಇವತ್ತು ನಾನು ಹಾಕೊಂಡು ಹೋದೆ.
ನನ್ನ ಶೂಸ್ ನೋಡಿ, ನನ್ನ ಕಾಲು ಅವನ ಕಾಲು ಈಗಲೇ ಅವ್ನು ಫೋರ್ತ್ ಸ್ಟ್ಯಾಂಡರ್ಡ್ಗೆ ನನ್ನ ಕಾಲು ಉದ್ದಷ್ಟು ಕಾಲೈತೆ ಅಂದ್ಬಿಟ್ಟು. ಆದರೂ ಉದ್ದ ಅಲ್ವೇನ್ರಿ ಅವನಿಗೆ ಶೂಸು?
ಹಾಕೊಂಡು ತೋರಿಸ್ತೀನಿ
ಏನು ಬೇಡ ಬಿಡು, ಆಯಿತು. ಇನ್ನು ಒಟ್ನಲ್ಲಿ ಕಿತ್ತಾಕ್ತಿ ಅನ್ನೋದು ಗೊತ್ತು ಬಿಡು. ಹೊಟ್ಟೆ ಉರಿ ನನ್ನ ಮಗ, ನಾನು ಚೆನ್ನಾಗಿರೋ ಶೂಸ್ನ ಹಾಳು ಮಾಡ್ಬೇಕು ಫಸ್ಟು ಅಂತ.
ಬೈ.
ಆಯ್ತಾ, ಹೋಯ್ತು ಗೋಡೆ, ಗೋಡೆ ಹೋಯ್ತು.
ಗೋಡೆ ಎಲ್ಲ
ಮಾರ್ಕ್ ಆಗ ಹಾಗ ಚೇರ್ ಎತ್ತಾಕ್ಬೇಕು ಫಸ್ಟ್ ಎಲ್ಲಾದರೂ.
ಇಚ್ಚಿ ಕಡೆ ಇಡೋ, ನೀನು ಈಗ ತೋರಿಸ್ತಾ ಏನು ಪ್ರೈಸ್ ತಗೊಂಬೇಕಂತ ಲೂಸ್ ಮಾಡಿ ಹಾಕೋದು ಇವಾಗ ತುಂಬ ಬರಲ್ಲ.
ಬಿಡೋ, ಎತ್ತಿಡೋ ಸಾಕು.
ನೋಡಿ ಇಲ್ಲಿ ಇಷ್ಟೇ ಜಾಗ ಇದೆ ನೋಡಿ.
ಓ, ನನ್ನ ಶೂಸ್ ಇನ್ನೊಂದ್ಸರಿ ಹಾಕೊಂಡೋದ್ರೆ ಮಗ ನಿನ್ನ ಶೂಸ್ನ ನಿಶ್ಚಿತ ಕೊಟ್ಬಿಡ್ತೀನಿ, ಇಲ್ಲ ಸುಜ ಸುಜು ಸುಜು ಕೊಟ್ಬಿಡ್ತೀನಿ.
ಕಾಲು
Your choice. ನನ್ನ ಶೂಸಾ ನಿನ್ನ ಶೂಸಾ? ಏನು ತಿಂಡಿ ತಿನ್ಕೊಂಬಂದೆ?
ನಂಗೆ ನೀರು ಸೆಟ್ ಆಗಲ್ಲ.
ಹ್ಞೂ,
ಏನು ತಿಂದೆ ತಿಂಡಿ?
ಎಲ್ಲ ಸೆಟ್ ಆಗುತ್ತೆ.
ಇಡ್ಲಿ. ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ, ಹೂವು ಹಾಕಿ.
ಅಕ್ಕ
ಅಕ್ಕ ಇವಾಗ ಇದ್ಲು, ಸ್ನಾನಕ್ಕೆ ಹೋಗಿದ್ದಾಳೆ ಅಕ್ಕ. ಈಗೆಲ್ಲ ರೆಡಿ ಮಾಡ್ತಾ ಇದ್ದೆ, ಇದೆಲ್ಲ ಆಮೇಲೆ ರೆಡಿ ಮಾಡ್ಕೋಬೇಕು. ಇದು ಮಾತ್ರ ಒಳ್ಳೆ ಪರ್ವತ ಥರ ಐತೆ ನೋಡೋಕೆ.
ಎಲ್ಲಿಡ್ತಾ ಇದೆಯಾ?
ಯಾವಾಗಲೂ ಇಟ್ಟಿಟ್ಟಲ್ಲಿ.
ಪೂಜೆ ಎಲ್ಲ ಮುಗಿಸಿದ್ದಾಯಿತು, ನಾನೇ ಮುಗಿಸ್ದೆ. ಇವರು ಇನ್ನೂ ಹ್ಞೂ ಬರೋದ್ರಲ್ಲೇ ಇದ್ದಾರೆ.
ಇಲ್ಲಿ ಸ್ನಾನ ಮಾಡಿಲ್ಲ ಗಬ್ಬು, ಹಂಗೆ ಬಿದ್ದು ಒದ್ದಾಡ್ತಿದ್ದಾನೆ. ಏ ಗಬ್ಬು, ಗಬ್ಬು ಮಗ, ಎದ್ದು ಸ್ನಾನ ಮಾಡು ಮಗನೇ.
Take your cycle.
ನನಗೆ ಬೊಟ್ಟಿಟ್ಕೊ. ಇದೆಲ್ಲ ಆಮೇಲೆ ಎತ್ತಿಟ್ಬಿಡೋಣ. ಇವಾಗ ತಿಂಡಿ ತಿಂದ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಯಾವ್ಯಾವೆಲ್ಲ ಡ್ರೈ ಆಗಿಲ್ಲ ಚೈತು, ಇದೆಲ್ಲ ಒಂದು ಸ್ವಲ್ಪ ಒರೆಸ್ಬಿಟ್ಟು ಒರೆಸ್ಬಿಟ್ಟು ಕೊಡು, ನಾನೆಲ್ಲನೂ ತುಂಬಿಟ್ಕೊಂಡ್ಬಿಡ್ತೀನಿ ಆಯಿತಾ. ಆಮೇಲೆ ಅಡುಗೆ ಮಾಡೋಣ. ಅಡುಗೆ ಮಾಡೋದಕ್ಕೆ ಇವಾಗ ಸದ್ಯಕ್ಕೆ ಹೋಗಲ್ಲ. ಈಗ ತಿಂಡಿ, ಹೋಟೆಲ್ ತಿಂಡಿ ನೀನು ಅಂದರೆ ಇಡ್ಲಿ ವಡೆ ಇರ್ಬೇಕು ಅಂದ್ಕೊತೀನಿ. ಇಡ್ಲಿ ವಡೆ, ಎಸ್, ಇಡ್ಲಿ ವಡೆ ಚಟ್ನಿ. ರವೆ ಇಡ್ಲಿ ಅಂದರೆ ತಟ್ಟೆ ಇಡ್ಲಿ ಅಂದ್ಕೊಂಡಿದ್ದೆ ನಾನು, ರವೆ ಇಡ್ಲಿ. ಹಾಯ್ ಹ್ಞೂ ತಿಂಡಿ ತಿನ್ನೋಣ. ಇವಾಗ ಟೈಮ್ ಹನ್ನೊಂದು ಹತ್ತು. ಹ್ಞೂ ಪ್ಲೇಟ್ ಇಟ್ಕೊಂಡೆ. ಈಗ ನಮ್ಮ ತಿಂಡಿ ಟೈಮ್. ಮೊಳಕೆ ಕಾಳು ಕಟ್ಟಿದ್ದೆ, ಕಾಳು ನಿನ್ನೆ ನೆನೆಸಿಟ್ಟಿದ್ದೆ. ನಿನ್ನೆ ನೀರಲ್ಲೇ ಮೊಳಕೆ ಬರ್ತಿದ್ದಾವೆ ಎಷ್ಟೋ ಕಾಳುಗಳು ಪಾಪು, ನೀರಲ್ಲೇ ಮೊಳಕೆ ಬರ್ತಾಯಿದೆ ನೋಡು. ನಿನ್ನೆ ನೆನೆಸಿಟ್ಟಿದ್ದು ರಾತ್ರಿ ಕಾಳನ್ನು, ಈಗ ಮೊಳಕೆ ಕಟ್ಬಿಟ್ಟಿಡ್ಬೇಕು ಅದನ್ನು. ನಡಿಯಮ್ಮ. ಲಾಸ್ಟ್ ಸಂಡೇ ಇಷ್ಟೇ ನನ್ನ ವ್ಲಾಗ್ ಮಾಡೋದಕ್ಕಾಗಿದ್ದಂಥದ್ದು. ಅಂದರೆ ಪೂಜೆ ಮಾಡಿದ್ವಿ, ತಿಂಡಿ ತಿಂದ್ವಿ, ಆನಂತರ ನನಗೆ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಭೀಮನ ಅಮಾವಾಸ್ಯೆ ಅಂತಂದರೆ ಇಷ್ಟೇ. ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ, ಅದು ಕೂಡ ಆಗಲಿಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ಒಂದೊಂದು ಸರಿ ಹೇಗೆ ಅನಿಸುತ್ತೆ ಅಂದರೆ, ಏನಪ್ಪ ಇದು ಜೀವನ ಯಾವ ಥರ ಹೋಗ್ತಾ ಇದೆ, ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು, ಇದನ್ನೆಲ್ಲ ಹೇಗೆ ನಾವು ಒಪ್ಕೊಳ್ಳೋದು ಅಂತ. ಕೆಲವೊಂದು ಟೈಮಲ್ಲಿ ನಾನೇ ಹೇಳ್ತೀನಿ, ಲೈಫ್ ಅಂದಮೇಲೆ ಏನೇ ಬಂದರೂ ಅದನ್ನು ಒಪ್ಕೊಂಡು ಅಥವಾ ತಿದ್ಕೊಂಡು ಹೋದರೆ ಒಳ್ಳೆಯದಾಗತ್ತೆ ಅಂತ. ಬಟ್ ಕೆಲವೊಂದು ಟೈಮಲ್ಲಿ ಕೆಲವೊಂದು ಬದಲಾವಣೆ ಒಂದು ಸ್ವಲ್ಪ ಅಚ್ಚರಿ ಅನಿಸುತ್ತೆ, ಭಯನೂ ಆಗುತ್ತೆ ಅಥವಾ ಖುಷಿನೂ ಆಗುತ್ತೆ. ಯಾವ ಥರ ಪಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದಾದಮೇಲೆ ನಾನು ನೆಕ್ಸ್ಟು ಹತ್ತನೇ ತಾರೀಕಿಂದ ವ್ಲಾಗ್ನ ಶುರು ಮಾಡಿದಂಥದ್ದು.
ಮಾರ್ನಿಂಗ್, ನಿಮ್ಮ SiRi MaNe ಗೆ ಸ್ವಾಗತ. ಇವತ್ತು ಡೇ ಬಂದು ಶನಿವಾರ. ಈ ಒಂದು ವಾರ ಏನಿದೆ, ಭಾನುವಾರದಿಂದ ಈ ಶುಕ್ರವಾರದವರೆಗೂ ನನಗೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಜೊತೆಗೆ ಅಪ್ಲೋಡ್ ಕೂಡ ಮಾಡೋದಕ್ಕೂ ಯಾವುದು ವ್ಲಾಗು ಕೂಡ ಇರಲಿಲ್ಲ. ಹಾಗಾಗಿ ಸರಿಯಾಗಿ ಯಾವುದೇ ವ್ಲಾಗ್ ಬಂದಿಲ್ಲ. ಒಂದು ನನಗೆ ತುಂಬ ಗಂಟ್ಲು ನೋವು ಜಾಸ್ತಿ ಆಗಿಬಿಟ್ಟಿತ್ತು. ಈ ವೆದರಿಗೆ ನನಗೆ ಗಂಟ್ಲು ನೋವು ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಗಂಟ್ಲು ನೋವು ಜಾಸ್ತಿ ಆಗಿಬಿಟ್ಟು ವ್ಲಾಗ್ ಮಾಡೋಕ್ಕಾಗದೆ ಹುಷಾರು ತಪ್ಪಿ ಮಲ್ಗೋ ಥರ ಆಯಿತು. ನಿನ್ನೆ ನಾಗರ ಪಂಚಮಿ ಕೂಡ ನಾನು ಮಾಡೋಕ್ಕಾಗಿಲ್ಲ, ಯಾಕಂದರೆ ದೇವ್ರ ಮನೆ ಏನು ಕ್ಲೀನೇ ಮಾಡಿರಲಿಲ್ಲ ನಾನು. ಜೊತೆಗೆ ಹುಷಾರು ಕೂಡ ಇಲ್ಲದಿರೋ ಕಾರಣಕ್ಕೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾಳೆ ಮಾಡೋಣ ಭಾನುವಾರ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಮಾಡೋಣ ಅಂತ. ಕೆಲವೊಂದು ಟೈಮಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ, ಏನೋ ನಡೀತಾ ಇರುತ್ತೆ ನಮ್ಮ ಲೈಫಲ್ಲಿ, ಕೆಲವೊಂದು ಚೇಂಜಸ್ ಆಗುತ್ತೆ. ಆದಾಗ ತಗೊಳ್ಳೋದಿರತ್ತಲ್ಲ ಯಾವುದನ್ನೇ ಆದ್ರೂ ಅದು ಭಾಳ ಕಷ್ಟ. ಈ ಒಂದು ವಾರದಲ್ಲಿ ಆ ಥರದ್ದೆಲ್ಲ ಸನ್ನಿವೇಶಗಳು ನಡೀತು. ಬಟ್ ನನಗೆ ಎಲ್ಲೋ ಒಂದು ಕಡೆ ಯಾವುದನ್ನು ನಂಬುವಷ್ಟು ನಂಬಿಕೆ ಇಲ್ಲ, ಅದೇ ಬೇಜಾರಾಗ್ಬಿಟ್ಟಿದೆ. ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೋ ಬಿಟ್ಟು ಹೋದ ಸಂಬಂಧಗಳು, ಹಳೆಯ ಸಂಬಂಧಗಳು ಬೇಡ ಅಂತ ನಮ್ಮ ಪಾಡ್ ನಾವೀಗಿದ್ದಂಥ ಎಷ್ಟೋ ಜನರನ್ನು, ಅದರಲ್ಲಿ ಯಾರೋ ಒಬ್ಬರು ಈಗ ಮತ್ತೆ ನಮ್ಮ ಜೊತೆ ಹೊಂದ್ಕೊಳ್ಳೋದಕ್ಕೆ, ಒಂದಾಗಿ ಇರೋದಕ್ಕೆ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಇಷ್ಟು ವರ್ಷ ಇಲ್ದಿರೋದು ಈಗ ಬೇಕಾ ಅನ್ನೋದು ಒಂದು ಕಡೆ ಅನಿಸುತ್ತೆ. ಒಂದ್ಸರಿ ಅವ್ರ ತಪ್ಪು ಅವ್ರಿಗೆ ಅರಿವಾದ್ಮೇಲೆ ನಾವು ಅದನ್ನು ಕ್ಷಮಿಸಿ ಜೊತೆಲಿರೋದು ಒಳ್ಳೆಯದು ಅನಿಸುತ್ತೆ. ಒಂಥರ ಮಿಕ್ಸ್ ಫೀಲಿಂಗ್ಸ್, ಅದೇ ಹೇಳ್ಕೊಳ್ಳೋದು ಕಷ್ಟ. ನೋಡೋಣ, ನಾವು ನಾನು ನಾವು ಅಂದ್ಕೊಳ್ಳೋದಕ್ಕಿಂತ ವಿಧಿಯಾಟ ಹೆಂಗಿರುತ್ತೆ ಅದ್ರ ಅದ್ರದ್ದು ಜೊತೆಗೆ ಹೋಗಬೇಕು ಅಷ್ಟೆ. ಇವಾಗ ಚೈತುಗೊಬ್ಳಿಗೆ ಕ್ಲಾಸ್ ಇರೋದು ಇವತ್ತು ಸ್ಯಾಟರ್ಡೆ ಒಂದು ಆಫ್ ಡೇ ಇರುತ್ತೆ. ಅವಳು ಸ್ಕೂಲ್ಗೆ ಹೋಗಿ ಬರೋಷ್ಟರಲ್ಲಿ ನನ್ನ ಕೆಲಸ ಏನಿರುತ್ತೆ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಬಿಡ್ಬೇಕು. ಇವತ್ತು ಬ್ರೇಕ್ಫಾಸ್ಟ್ ಏನೂ ಮಾಡ್ತಾಯಿಲ್ಲ, ಚಿತ್ರಾನ್ನ ಗೊಜ್ಜಿದೆ, ಹಂಗಾಗಿ ರೈಸ್ ಇದೆ, ಎರಡು ಎರಡು ಮಿಕ್ಸ್ ಮಾಡಿಬಿಟ್ಟು ಕೊಡೋದು. ಹಾಗೆ ಅವಳಿಗೆ ಒಂದು ಲೋಟ ಹಾಲು. ಚಿಂಟು ಬ್ರಷ್ ಮಾಡ್ಕೊಂಬ, ನಿಂಗೂ ಹಾಲು ಕೊಡ್ತೀನಿ.
ಬೇಡ.
ಯಾಕೆ ರಾತ್ರಿ ನಿಮ್ಮ ಅಪ್ಪ ಎಲ್ಲೋಗಿದ್ರು ಕೇಳ್ದ ಮಗ? ನಮ್ಮನ್ನೆಲ್ಲ ಬಿಟ್ಟು ಮೂವಿಗೆ ಹೋಗಿದ್ರು ನಿಮ್ಮಪ್ಪ.
Very bad.
ಯಾವ ಮೂವಿಗ್ರಿ ಹೋಗಿದ್ ನೀವು?
ಭೀಮಾ ಅಂತ ಭೀಮಾ.
ನಮ್ಮನ್ನ ಕರ್ಕೊಂಡು ಹೋಗ್ದೆ, ನಮ್ಮನ್ನ ಬಿಟ್ಟು.
ಆ ಪಿಕ್ಚರ್ಗೆ ಹೋಗಿ ನೋಡ್ಬಿಟ್ರೆ.
ನಮ್ಮ ಮನೆಯವರು ಅವ್ರ ಫ್ರೆಂಡ್ ಜೊತೆ ಮೂವಿಗೆ ಹೋಗಿದ್ರು. ಹಂಗಾಗಿ ಅದನ್ನು ನನ್ನ ಮನೆಯವ್ರ ನಮ್ಮ ಮಕ್ಳಿಗೆ ಹೇಳ್ತಾ ಇದ್ದೆ, ನೋಡ್ರೋ ಮಕ್ಕಳ, ನಮ್ಮನ್ನೆಲ್ಲ ಬಿಟ್ಟು ನಿಮ್ಮಪ್ಪ ಮೂವಿಗೆ ಹೋಗಿ ಬಂದಿದ್ರು ಅಂತ. ನಮ್ಮ ಮನೆಯವ್ರಿಗೆ ಆ ಮೂವಿ ಇಷ್ಟ ಆಗಿಲ್ಲ, ಯಾವುದು ಭೀಮಾ ಅನ್ನೋ ಮೂವಿಗೆ ಹೋಗಿದ್ರು. ಯಾರ್ಯಾರೆಲ್ಲ ಮೂವಿಗೆ ಹೋಗಿದ್ರಿ, ನಿಮ್ಮೆಲ್ಲರಿಗೂ ಆ ಮೂವಿ ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ನಾವಂತೂ ಹೋಗಿಲ್ಲ, ನಮಗೆ ಗೊತ್ತಿಲ್ಲ. ಹೋಗಿದ್ದವ್ರು ನಮ್ಮ ಮನೆಯವರು. ಅವರು ಏನಂತಂದರೆ ಯಾವುದೇ ಒಂದು ಫಸ್ಟು ಮೂವಿ ಬಂದರೂ ಏನೇ ಆದರೂ ಅವರ ಫ್ರೆಂಡ್ ಸರ್ಕಲಲ್ಲಿ ತಿಳ್ಕೊಳ್ತಾರೆ, ಅಥವಾ ಅವರು ಹೋಗಿ ಕೂಡ ನೋಡ್ತಾರೆ. ಅವ್ರಿಗೆಲ್ಲ ಅದು ಓಕೆ ಆದರೆ ಮಾತ್ರ ಅವರು ನಮ್ಮನ್ನು ಕರ್ಕೊಂಡು ಹೋಗೋವಂಥದ್ದು. ಅಂದರೆ ಇದು ತೋರಿಸ್ಬೋದು ಮಕ್ಕಳಿಗೆ, ಹೋಗ್ಬೋದು ಅನ್ನೋದು. ಆದರೆ ಇಲ್ಲಾಂದರೆ ಅವ್ರು ಇಷ್ಟಪಡೋದಿಲ್ಲ.
ನಮ್ಮ ಚಿಂಟು ಈ ನಡುವೆ ಬರ್ತಾ ಬರ್ತಾ ತುಂಬ ಅಂದರೆ ತುಂಬ ಹೇಳೋ ಮತ್ತು ಕೇಳದೆ ಇರೋಂಗೆ ಆಗ್ಬಿಟ್ಟಿದ್ದಾನೆ. ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಬೇಜಾರಾಗ್ಬಿಟ್ಟಿದೆ ನನಗೆ ನಡುವೆ ನಮ್ಮ ಚಿಂಟು ಮೇಲೆ.
ನನ್ನ ನಂದ.
ಹಾಂ, ಯಾಕೆ ಚಿಂಟು ನಂಗೆ ಅಷ್ಟು ಬೇಜಾರು ಮಾಡ್ತಾ ಇದೆಯಾ?
ಹ್ಞೂ
ನನಗೆ ಗೊತ್ತಿಲ್ಲ.
ಬಿಟ್ಟೆ ಹೋದ ಅಷ್ಟೆ. ಇವಾಗ ಸ್ವಲ್ಪ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ನಾನು ಕೆಲಸಗಳು ಮಾಡ್ಕೋಬೇಕು. ಇದೆಲ್ಲ ವಾಶ್ಗೆ ಹಾಕಿದ್ದೆ, ಇದು ಕೆಳಗಡೆ ಎಲ್ಲ ತೆಗೆದು ವಾಶ್ ಮಾಡಬೇಕು.
ಸ್ಕ್ರೀನ್.
ನೀ ಸ್ಕ್ರೀನ್ ಅಲ್ಲಪ್ಪ, ಕವರ್ಸ್. ಈಗ ತೆಗಿಲ್ಲ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಈಗೆಲ್ಲ ಮೊನ್ನೆ ಒಂದು ಎರಡು ತಿಂಗಳಿಂದ ಎಲ್ಲ ವಾಶ್ ಮಾಡಿದ್ವಿ. ಪದೇ ಪದೇ ತೆಗೆದು ಇದು ಹೊರ್ಟೋಗ್ಬಿಡುತ್ತೆ. ಅವರು ಹೇಳಿದರು ಸೋಫಾದವರು, ಮೇಡಮ್ ಇದನ್ನು ಜಾಸ್ತಿ ತೆಗಿಬಿಡಿ, ಜಸ್ಟ್ ವಾಕ್ಯೂಮ್ ಮಾಡ್ಕೊಳ್ಳಿ ಅಷ್ಟೇ ಅಂತ ಹೇಳಿ ಎಲ್ಲ ವಾಕ್ಯೂಮ್ ಮಾಡಿದ್ವಿ.
ಆಲ್ರೆಡಿ ನಾನು ಹೇಳ್ದಾಗೆ ಸುಮಾರು ಜನ ನನ್ನನ್ನು ಪ್ರಶ್ನೆ ಮಾಡ್ತಾಯಿದ್ರಿ. ಅಂದರೆ ಈ ನಡುವೆ ಸ್ವಲ್ಪ ಕೆಲವೊಂದು ಪ್ರಶ್ನೆಗಳು ತುಂಬ ಅತಿಯಾಗಿ ನನಗೆ ಬರ್ತಾಯಿತ್ತು. ಇದು ಬೇರೆ ಯಾರೂ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ನಮ್ಗೆ ಗೊತ್ತಿರೋರೆ, ನಮ್ಮ ಹತ್ರದವರೇ ಅಥವಾ ನಮ್ಮ ಫ್ಯಾಮಿಲಿಯವರೇ ಈ ಪ್ರಶ್ನೆನ ತುಂಬ ರೈಸ್ ಮಾಡಿ ಕೇಳ್ತಾ ಇರೋರು ಇರಬಹುದು ಅನ್ನೋದು ಒಂದು ಬಂತು ನನ್ನ ತಲೆಗೆ. ಯಾಕಂದರೆ ಇಷ್ಟು ವರ್ಷ ಇಲ್ಲದೆ ಇರೋದು ಈಗ ಅವರು ಇಷ್ಟು ಒತ್ತು ಒತ್ತು ಪ್ರಶ್ನೆ ಕೇಳಬೇಕಂದ್ರೆ ಇದು ಫೇಕ್ I D ಮಾಡಿಕೊಂಡು ನಮ್ಮವರೇ ನಮ್ಮನ್ನು ಪ್ರಶ್ನೆ ಮಾಡ್ತಿರೋದು ಅಂತಲೂ ಅನ್ನಿಸ್ತು. ಅಥವಾ ಕೆಲವೊಬ್ಬರು ಬೇಕು ಅಂತಲೇ ಕಾಲೆಳೆಯೋಕ್ಕೂ ಕೂಡ ನಮ್ಗೆ ಆಗದೇ ಇರೋರು ಇರ್ತಾರಲ್ವ, ಅವರು ಕೂಡ ಮಾತಾಡ್ತಿದ್ದಾರೆ, ಕೇಳ್ತಿದ್ದಾರೆ ಅಂತ ಅನ್ನಿಸ್ತು. ನೀವೆಲ್ಲ ಕೇಳ್ತಾಯಿದ್ರಿ, ಸುಷ್ಮಾ ನೀವು ಒಬ್ಬರೇ ಮಗಳ, ನೀವು ಒಬ್ಬರೇ ಮಗಳ ಅಂತ ಹೇಳಿ ಸುಮಾರು ಜನ ಕೇಳ್ತಾಯಿದ್ರಿ. ಇದ್ರ ಬಗ್ಗೆ ನಾನು ಆಲ್ರೆಡಿ ನನ್ನ ಹಳೇ ವ್ಲಾಗ್ಗಳಲ್ಲಿ ಇದ್ರ ಬಗ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಮಗಳು ನಾನು ಒಬ್ಬಳೇ, ಬಟ್ ನನಗೂ ಕೂಡ ಒಡ ಹುಟ್ಟಿದವರು ಅಂತ ಒಬ್ಬರು ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅವರಿಗೂ ನಮಗೂ ಅಷ್ಟೊಂದು ಒಡನಾಟ, ಒಂದು ಪ್ರೀತಿ, ಒಂದು ಸಂಬಂಧಕ್ಕೆ ಒಂದು ಏನಂತ ಹೇಳ್ತೀವಿ ಬೆಲೆ, ಗೌರವ ಅನ್ನೋದು ಅವರು ನಮಗೆ ಕೊಟ್ಟಿರಲಿಲ್ಲ. ಹಾಗಾಗಿ ನಾವು ಅವ್ರ ಕಡೆ ತಿರುಗು ಕೂಡ ನೋಡೋಕ್ಕೆ ಹೋಗಿರಲಿಲ್ಲ. ಇದು ನನ್ನ ಮಗ ಹುಟ್ಟೋಕ್ಕೂ ಮುಂಚೆನೇ ಈ ಒಂದು ಸಂಬಂಧ ನಾವು ಕಳ್ಕೊಂಡಿದ್ದಂಥದ್ದು. ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಫ್ಯಾಮಿಲಿ ಇದೆ, ಅವ್ರದ್ದೇ ಆದಂಥ ಅವ್ರಿಗೆ ಆದಂಥ ಮಕ್ಳುಗಳಿದ್ದಾರೆ. ಹಾಗಾಗಿ ನಾನು ಎಲ್ಲೂ ಕೂಡ ನಾನು ಮಾತಾಡೋಕ್ಕೆ ಹೋಗಿರಲಿಲ್ಲ, ನಾನು ಮಾತಾಡೋದಕ್ಕೆ ಇಷ್ಟನೂ ಪಡೋದಿಲ್ಲ. ಯಾಕಂದರೆ ನಾವು ಯಾರ ಬಗ್ಗೆನಾದರೂ ಹೇಳ್ತೀವಿ, ಮಾತಾಡ್ತೀವಿ ಅಂತ ಅಂದರೆ ವಿತೌಟ್ ಪರ್ಮಿಷನ್ ಮಾತಾಡಬಾರ್ದು. ಜೊತೆಗೆ ಇಲ್ಲಿ ಒಬ್ಬರೇ ಮಾತಾಡೋದ್ರಿಂದ ನಾವು ಹೇಳಿದ್ದೇ ನಮಗೆ ಸರಿ ಅನ್ನೋ ಥರನೂ ಕೂಡ ಆಗುತ್ತೆ. ಅದರಿಂದ ಬೇರೆಯವ್ರಿಗೂ ಹರ್ಟ್ ಆಗ್ಬೋದು, ಅಥವಾ ಎಲ್ಲೋ ಮುಂದೆ ಒಂದು ದಿನ ಚೆನ್ನಾಗಾಗೋ ಸಂಬಂಧನೂ ಕೂಡ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇಷ್ಟು ದಿನ ನಾನು ಏನೂ ಕೂಡ ಮಾತಾಡಿರಲಿಲ್ಲ. ಬಟ್ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಇವತ್ತು ಕೊಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ಎಷ್ಟೋ ಜನಕ್ಕೆ ಇದೊಂದು ಗೊಂದಲ ಇದೆ. ಜೊತೆಗೆ ಸುಷ್ಮಾ ಯಾಕೆ ಇದನ್ನು ಹೈಡ್ ಮಾಡಿದ್ರು, ಎಷ್ಟೋ ಜನ ಕಮೆಂಟ್ಸಲ್ಲಿ ಇದನ್ನು ಬೇಕು ಬೇಕು ಅಂತ ಹೊತ್ತು ಕೂಡ ಕೇಳ್ತಾಯಿದ್ರು, ಯಾಕೆ ಇವ್ರು ಉತ್ತರ ಕೊಡ್ತಿಲ್ಲ ಅಂತಲೂ ಕೂಡ ಅನ್ನಿಸ್ಬೋದು. ಆದರೆ ಹೊಸ ವೀವರ್ಸ್ ಯಾರಿದ್ದಾರೆ ಅವ್ರಿಗೆ ಮೇ ಬಿ ಇದು ಏನಂತ ಹೇಳ್ತಾರೆ ಗೊತ್ತಿಲ್ಲ ಅನ್ಬೋದು. ಬಟ್ ನನ್ನ ಹಳೇ ವೀವರ್ಸ್ಗೆ ಈ ವಿಚಾರ ಗೊತ್ತಿದೆ, ನನಗೆ ಒಬ್ಬರು ಒಡ ಹುಟ್ಟಿದವರು ಇದ್ದಾರೆ ಅಂತ. ಬಟ್ ನನಗೇನು ಅಂತಂದರೆ ಸುಮಾರು ವರ್ಷಗಳೇ ಆಗೋಗ್ಬಿಟ್ಟಿದೆ. ಅಂದರೆ ನನ್ನ ಮಗ ಹುಟ್ಟೋದಕ್ಕೂ ಮುಂಚಿತವಾಗಿ ಅಂತಂದರೆ ನೀವು ಯೋಚನೆ ಮಾಡ್ಬೋದು ಅವ್ರಿಗೂ ನಮಗೂ ಎಷ್ಟು ವರ್ಷಗಳ ಹಿಂದೆ ಸಂಬಂಧ ಅನ್ನೋದು ಬಿಟ್ಟು ಹೋಗಿದೆ ಅಂತ. ನನ್ನ ಮಕ್ಳಿಗಾಗಲಿ ಅಥವಾ ನನ್ನ ಒಡ ಹುಟ್ಟಿದವ್ರು ಅವ್ರ ಮಕ್ಳಿಗಾಗಲಿ ನಾವಿಬ್ಬರು ಒಡ ಹುಟ್ಟಿದವ್ರು ಅನ್ನೋದು ಇಬ್ರಿಗೂ ಕೂಡ ಗೊತ್ತಿಲ್ಲ. ನನ್ನ ಮಕ್ಳಿಗೂ ನನ್ನ ಮಗಳಿಗೂ ಕೂಡ ಗೊ ಇವತ್ತಿಗೂ ಅವಳಿಗೂ ನೆನಪಿಲ್ಲ. ಯಾಕಂದರೆ ಅವಳು ಚಿಕ್ಕವಳಿದ್ದಾಗಲೇ ಈ ಸಂಬಂಧ ದೂರ ಆಗಿದ್ದಂಥದ್ದು.
ಅಷ್ಟು ಬಿಟ್ಟರೆ ಇನ್ನು ಅತಿಯಾಗಿ ನಾನು ಏನೂ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದಿನಿ ನಾಲ್ಕೂವರೆ ಆಯ್ತಾ ಬಂತು. ಈಗ ನಮ್ಮ ಪಯಣ ಹೊರಗಡೆ ಹೋಗ್ತಾ ಇರೋದು. ಸ್ವಲ್ಪ ಶಾಪಿಂಗ್ ಕತ್ಲೆ ಆಯಿತು, ಶಾಪಿಂಗ್ ಶಾಪಿಂಗ್ ಇದೆ. ನಾಳೆ ನಾಗರ ಪಂಚಮಿ ನಮ್ಮ ಮನೆಯಲ್ಲಿ, ನಾಳೆ ಮಾಡ್ತಾ ಇರೋದು ಪಂಚಮಿ ಹಬ್ಬ. ಹಾಗಾಗಿ ಹಂಗೆ ಸ್ವಲ್ಪ ಹೂವು ಹಣ್ಣು ಎಲ್ಲ ತೊಗೊಂಬರೋಣ ಅಂತ ಅದು ತೊಗೊಂಬರೋಕ್ಕೆ ನಮ್ಮ ಚಿಂಟು ಆಲ್ರೆಡಿ ಕೆಳಗಡೆ ಹೋಗಿದ್ದಾನೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ, ನಮ್ಮ ಮನೆ ಕೆಲಸ ಎಲ್ಲ ಮುಗಿಸಿ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಆಯಿತು, ಇನ್ನು ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಇವಾಗ ಹೊರಟ್ವಿ. ಚಿಂಟು ಹೊರಡೋಣ. ಏ ಚಿಂಟು, ಬರ ಬರಕ್ಕೆ ರೆಡಿ ಇಲ್ಲ, ಅದು ಹೋಗೋದಿಲ್ಲ ಬಿಡು. ನಾನು ಹೇಳಿಲ್ವಾ ಹೋಗಿಲ್ಲ ಬಿ, ಇವನೊಬ್ಬ ಅವನು ಹೋಗಲ್ಲ ಅಂತ ಹೇಳ್ದೆ ನಾನು ಅಷ್ಟೇ. ಟೈಮ್ ಆಯ್ತು ಬಾ, ಅಪ್ಪ ಹೊರಡ್ತಿದ್ದೆ. ಏಯ್ ಸುಮ್ಮನೆ ಬಾರು, ಟೈಮ್ ಆಯಿತು.
ಸ್ವಲ್ಪ ಹೊರಗಡೆ ಶಾಪಿಂಗ್ ಇತ್ತು, ಹಾಗಾಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾನು ಆಲ್ಮೋಸ್ಟ್ ಒಂದು ವಾರದಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದರಿಂದ ಮನೆಯವ್ರು ಅದೇ ಹೇಳ್ತಾಯಿದ್ರು, ನಾನು ಬರ್ತೀನಿ ನಡಿಯಲ್ಲ, ಎಲ್ಲದಕ್ಕೂ ಒಬ್ಬಳೇ ಓಡಾಡ್ತೀಯ ಬೇಡ, ಏನೇನು ಬೇಕು ಅಂತ ತೊಗೊಂಬರೋಣ ಎಲ್ಲ ಒಟ್ಟಿಗೆ ಹೋಗಿ ಅಂತ ಹೇಳಿ ಹೊರಗಡೆ ಬಂದ್ವಿ. ಹಾಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಇತ್ತು, ನಾನು ಅದು ಯಾವುದೂ ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಕೆಲವೊಂದನ್ನು ನಾನು ಬೇಡ ಹೇಳ್ಕೊಳ್ಳೋದು ಈಗಲೇ, ಇನ್ನೊಂದು ಸ್ವಲ್ಪ ಟೈಮ್ ತೊಗೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆದಷ್ಟು ಕೆಲವೊಂದನ್ನು ನಾನು ಬೇಡ ಬೇಡ ಅಂತ ಹೇಳಿ ಹೈಡ್ ಮಾಡ್ತಾಯಿದ್ದೀನಿ. ಗೊತ್ತಾಗತ್ತೆ ಒಂದಲ್ಲ ಒಂದು ದಿನ ಎಷ್ಟೇ ನಾವು ಹೈಡ್ ಮಾಡಿದ್ರು ಹೊರಗಡೆ ಬರಲೇಬೇಕು, ಹೇಳ್ಕೊಳ್ಳೇಬೇಕು ಅಂತ ಒಂದು ಸಿಚುವೇಶನ್ ಸಂದರ್ಭ ಬಂದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಿಷ್ಟು ನಾನು ಯಾಕೆ ಇವತ್ತು ಹೇಳ್ಕೊಳ್ತಾ ಇದ್ದೀನಿ ಅಂದರೆ, ನನ್ನ ನನ್ನನ್ನು ನಂಬಿರೋ ಅಂಥವ್ರು ಅಥವಾ ನನ್ನ ಬಗ್ಗೆ ಎಷ್ಟೋ ಜನ ಕ್ಯೂರಿಯಾಸಿಟಿ ಇರೋರಿಗೆ ಒಂದು ಮಾತು ಹೇಳ್ಕೊಂಬಿಡೋಣ, ಇನ್ನು ಗೊಂದಲ ಬೇಡ ಅನ್ನೋದಕ್ಕೆ ಶೇರ್ ಮಾಡ್ಕೊಂಡಿದ್ದಷ್ಟೇ.
ಅಲ್ಲಿ ಮಾತಾಡ್ಕೊಂಡು ನಿಂತಿದ್ದಾರೆ, ಆರಾಮ್ಸೆ ಕೈ ಹಿಂದೆ ಕಟ್ಕೊಂಡು ಮಾತಾಡ್ಕೊಂಡು ಕೂತಿದ್ದಾರೆ.
Nine thirty three time.
ನೈನ್ ತರ್ಟಿ ತ್ರೀ ಅಲ್ಲ ಕಣೋ.
ನಾನು ಇನ್ನ ಹೂವು ಹಣ್ಣು ತಗೊಂಡಿಲ್ಲ, ನಾಳೆ ಬೆಳಗ್ಗೆನೆ ಚಿಂಟು ದೇವಸ್ಥಾನಕ್ಕೆ ಹೋಗಬೇಕು ತೆನಿ ಹರಿಯೋದಕ್ಕೆ. ನಮ್ಮ ಬೆಳಗ್ಗೆ ಬೇ ನಿಮ್ಮಪ್ಪ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ,
ಯಾವ ದೇವಸ್ಥಾನಮ್ಮಮ್ಮ? ಹ್ಮ್
ಹಾಗಾಗಿ ನಮ್ಮ ಬೆಳಗ್ಗೆ ತೆನ್ ತಂಬೀಟೆಲ್ಲ ಮಾಡಬೇಕು, ಎಲ್ಲ ಸುಮಾರು ಕೆಲಸಗಳಿದ್ದಾವೆ ನಮಗೆ ನಾಳೆ.
ರಂಪರಕಲ ಧಂಪರಕಲ ಧಂಪರಕಲ.
ಇವಾಗ ಹೋಗಿ ಪೂಜಾ ರೂಮ್ ಕ್ಲೀನಿಂಗ್, ಇನ್ನೇನು ಊಟ ಅಂತೂ ಮಾಡೋಕ್ಕಾಗಲ್ಲ, ಇನ್ನು ಹೊಟ್ಟೆ ಅಷ್ಟು ಫುಲ್ ಆಗೋಗ್ಬಿಟ್ಟಿದೆ.
ಹೊಟ್ಟೆ ತುಂಬ ಇತ್ತು.
ನಾವು ಊಟ ಅಂದ್ರೇ ಬೇಡ ನನಗೆ, ಮಲ್ಕೊಂಬಿಡ ಹಂಗಾರೆ.
ನಾವು ಹೋಗಿದ ತಕ್ಷಣ ಮಲ್ಕೊಳ್ತೀನಪ್ಪ.
ಟಿವಿ ಗಿವಿ ಹಾಕಿದ್ರೆ ಮಾತ್ರ ಬೀಳ್ತಾ ಹೋದೆ ಮಗನಿಗೆ.
ನಾವು ರಿಯಾಲಿಟಿ ಶೋಗಳು ನೋಡ್ಕೊಂಡು ಕ್ಲೀನಿಂಗ್ ಕೆಲಸ ಮಾಡೋಣ.
ನಿದ್ದೆ ಬಂದಿಲ್ಲ ಅಂದ್ರೆ ನಿದ್ದೆ ಬಂದಿಲ್ಲ ಅಂದ್ರೆ ಟಿವಿ ನೋಡೋದು.
ನಂದಂತೂ ಒಂದ್ ಟ್ರಿಪ್ ನಿದ್ದೆ ಆಯ್ತು.
ನಂದಿಲ್ಲಪ್ಪ, ನನ್ನ ಕೆಲಸ ಇಲ್ಲ. ನನಗೆ ನನಗೆ ತಲೆಯಲ್ಲಿ ಇರೋದು ಒಂದೇ, ಪೂಜಾ ರೂಮ್ ಪೂಜಾ ರೂಮ್ ಪೂಜಾ ರೂಮ್ ಇದೇ ಇರೋದು.
ಬೆಳಿಗ್ಗೆ ನಾನು ಬೇಗ ಎದ್ದಿದ್ದೀನಿ. ಪೂಜಾ ರೂಮ್.
ಜೊತೆಗೆ ಹೂವು ತಗೊಂಡು ನಂಗೆ ಹೂವು ಕೊಡಿಸ್ರಿ ಕೊಡಿಸ್ರಿ ಅಂತ ಅಲ್ಲಿಂದ ಹೇಳ್ಕೊಂಬಂದೆ ರೀ. ಹಣ್ಣು ಹೂವು ತೊಗೋಬೇಕು, ಬಾಳೆಹಣ್ಣು ತೊಗೊಂಡಿಲ್ಲ, ಹೂವು ತೊಗೊಂಡಿಲ್ಲ ಅಂತ ಹೇಳ್ತಾನೆ ಇದ್ದೀನಿ. ಹ್ಞೂ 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 ಅಂದ್ಕೊಂಡು ಸೀದಾ ಕರ್ಕೊಂಬಂದರು. ಇಲ್ಲಿ ನೋಡಿದ್ರೆ ಇಲ್ಲೊಂದು ಕಡೆ ಹೂವು ಇದೆ, ಬಟ್ ಎಲ್ಲ ಅರಳೋಗ್ಬಿಟ್ಟಿದೆ ಅದು.
ಮೂವತ್ತು ಅಲ್ಲಿ ನಲ್ವತ್ತು.
ನಲ್ವತ್ತು ಅರಳು ಹೋಗಿದೆ ಹೂವು, ಫುಲ್ ಅರಳೋಗಿದೆ. ಅರಳೋಗಿರೋ ಹೂವಕ್ಕೆ ರೇಟು ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಅದೇನು ಇರೋದಿಲ್ಲ ಹೂವದಲ್ಲಿ, ಹಂಗಿದೆ. ಹಂಗಾಗಿ ಹೋಗ್ಬಿಟ್ಟು ತೊಗೊಂಬರ್ತೀವಿ.
ಎಷ್ಟೊಂದೆಲ್ಲ ತಗೊಂತಿದ್ದಾರಲ್ವ.
ಈಗ ಹೊರ್ಗಡೆಯಿಂದ ಶಾಪಿಂಗ್ ಮಾಡಿ ತೊಗೊಂಬಂದಿದ್ದೆಲ್ಲನೂ ಇಲ್ಲೇ ಎಲ್ಲ ಇಟ್ಟಿದ್ದೀವಿ, ಏನೂ ಕೂಡ ಎತ್ತಿಟ್ಟಿಲ್ಲ. ಹಣ್ಣು ಹೂವು ಎಲ್ಲ. ಜೊತೆಗೆ ನಾಳೆ ಬಳೆ ಎಲೆ ಎಲ್ಲ ಬೇಕು ಅದು, ಆ್ಯಂಡ್ ಪೂಜೆ ಸಾಮಾನು ಎಲ್ಲ ಹಿಂಗೆ ಇದೆ, ತರಕಾರಿ ಸ್ವಲ್ಪ ಎಲ್ಲ. ಅದ್ರ ಜೊತೆಗೆ ನಾನು ಏನು ಸ್ಯಾರಿ ಬ್ಲೌಸೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದು ಕೂಡ ರೆಡಿ ಆಗಿದೆ. ಏನು ತುಂಬ ಏನು ಡಿಸೈನ್ ಅನ್ನೋ ಥರ ಏನು ನಾನು ಹೊಲಿಸಿಲ್ಲ, ತುಂಬ ಸಿಂಪಲಾಗೆ ಜಸ್ಟ್ ಸ್ಲೀವ್ಸ್ ಒಂದೆರಡು ಡಿಸೈನ್ಸು. ಅದು ಬಿಟ್ಟರೆ ಇದು ಒಂಥರ ಬಫ್ ಟೈಪಲ್ಲಿ ಹಾಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಕಾಣಿಸ್ತಾಗುತ್ತೆ ಹೇಳೋದಕ್ಕಿಂತ. ಇದು ಒಂಥರ ಬಲೂನ್ ಟೈಪ್, ಸ್ವಲ್ಪ ಬಫಿ ಟೈಪಲ್ಲಿ. ಇದು ಒಂದು ಸೀರೆದು. ಇದು ಸ್ಲೀವ್ಸಿಗೆ ಯಾವುದೇ ಲೈನಿಂಗ್ ಬರ ಲೈನಿಂಗ್ ಇಲ್ಲ, ಥರ ಚೆನ್ನಾಗಿದೆ. ಮತ್ತು ಇನ್ನೊಂದು ನಾರ್ಮಲ್ಲೇ ಹೊಲಿಸಿದ್ದೀನಿ. ಇನ್ನೊಂದು ಸೀರೆದು ಎತ್ತಿಟ್ಬಿಡು ಮಗಳು, ಅವರು ಒಂದು ಕಡೆ ಜಿಗ್ಜ್ಯಾಗ್ ಮಾಡಿದರು. ಆ್ಯಂಡ್ ಇದು ಒಂದು, ಇದು ಅಷ್ಟೇ ನಾರ್ಮಲಾಗೆ ಹೊಲಿಸಿರೋದು. ಅವ್ರು ಒಂದು ಜಿಗ್ಜ್ಯಾಗ್ ಮಾಡಿದರು, ಇನ್ನೊಂದು ಒಂದು ಸೈಡು ಈ ಸೀರೆ ಒಂದು, ಇನ್ನೊಂದು ರೆಡ್ ಕಲರ್ ಸೀರೆ, ಆ ಸೀರೆ ಕೊಟ್ಟಿದ್ದೆ. ಮತ್ತು ಇದು ನಾಳೆ ಉಟ್ಕೊಳ್ಳೋಣ ಅಂತೀನಿ.
ಇದು ಸೀರೆನಾ?
ಯಾವುದು ಹೊಸ ಸೀರೆಗಳು ನೋಡಿದರೆ ಫಸ್ಟ್ ಉಟ್ಕೊಂಬಿಡ್ಬೇಕು ಅನ್ಸುತ್ತೆ.
ಏನದು?
ಇದು ಸೀರೆ ಎತ್ತಿದಮ್ಮ ಇವೆಲ್ಲ ಆಯಿತಾ. ಅದು ಇದ್ರದ್ದು ಸೀರೆ ಏನಿದೆ, ಅವರು ಒಂದು ಸೈಡ್ ಮಾತ್ರ ಜಿಗ್ಜ್ಯಾಗ್ ಮಾಡಿದರು, ಇನ್ನೊಂದು ಸೈಡ್ ಅವರೇ ಕುಚ್ಚು ಕೊಟ್ಟಿದ್ರು. ಹಾಗಾಗಿ ಅವರು ಕುಚ್ಚೆಲ್ಲನೂ ಕೂಡ ಹಾಗಂಗೆ ಬಿಟ್ಬಿಟ್ಟಿದ್ರು. ನಾ ಅದಕ್ಕೆ ಬೇಡ, ನಂಗೆ ಆ ಕುಚ್ಚೆಲ್ಲ ನಂಗೆ ಇಷ್ಟ ಆಗಲ್ಲ, ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಜಿಗ್ಜ್ಯಾಗ್ ಮಾಡಿ ನಾನು ಸೋಮವಾರ ಬರ್ತೀನಿ ತೊಗೊಂಡೋಗೋಕ್ಕೆ ಅಂತ ಹೇಳಿದೆ.
ಚೆನ್ನಾಗಿ ಕಾಣಿಸ್ ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ ನೋಡೋಣ ಬೆಳಗ್ಗೆಗೆ ಯಾವ ಸೀರೆ ಉಟ್ಕೊಳ್ಳೋದು ಅಂತ. ಈಗ ಮಕ್ಕಳೆಲ್ಲ ಓದ್ಕೊತಾ ಇದ್ದಾರೆ, ನಾವು ಬಂದು ನಮ್ಮ ಕೆಲಸ ಅದು ಇದು ಅಂತ ಮಾಡಿದ್ದಾಯಿತು. ಏನಿಲ್ಲ, ಸ್ವಲ್ಪ ಕಿಚನಲ್ಲಿ ಒಂದಷ್ಟು ಪಾತ್ರೆ ಇದೆ, ಈಗ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆನ ಕಂಪ್ಲೀಟ್ ಚೇಂಜ್ ಮಾಡಬೇಕು ಇವಾಗ ಅಷ್ಟೇ, ಫುಲ್ ಚೇಂಜ್.
ದೇವ್ರ ಮನೆ ಕ್ಲೀನ್.
ಹಬ್ಬಗಳಲ್ಲಿ ಮಾತ್ರ ನಾನು ಕಳಶ ದೊಡ್ಡದಿಡುವಂಥದ್ದು ಅಥವಾ ದೀಪ ಚೇಂಜ್ ಮಾಡುವಂಥದ್ದು ಅಷ್ಟೇ. ಇನ್ನು ನಾರ್ಮಲ್ ಡೇಸೆಲ್ಲ ನಾರ್ಮಲ್ ಏನು ಡೈಲಿ ಯೂಸ್ಗೆ ಇಟ್ಕೊಳ್ತೀನಿ ಕಳಶ ಚಿಕ್ಕದು, ಅದನ್ನು ಇಟ್ಕೊಳ್ತೀನಿ. ಹಬ್ಬದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂತ ಅಷ್ಟೇ ಕಳಶ ಚೇಂಜ್ ಮಾಡೋದು, ಇಲ್ಲ ಅಂತಂದರೆ ಅದೇ ಕಳಶ ಇಟ್ಟರೂ ಆಗುತ್ತೆ. ಬಟ್ ಹಬ್ಬ ಅಂದರೆ ಒಂದು ಕಳೆ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಬೇರೆ ಥರ ಕಾಣಿಸ್ಲಿ ದೇವ್ರ ಮನೆ ಅನ್ನೋದಕ್ಕೆ ಚೇಂಜ್ ಮಾಡ್ತೀನಿ. ಇವಾಗ ಮಕ್ಕಳು ಮನೆಯವ್ರದ್ದೆಲ್ಲ ಊಟ ಆದಮೇಲೆ ಅವು ಚೈತುನು ಕೂಡ ಬಂದು ಸ್ವಲ್ಪ ಎಲ್ಲ ದೇವ್ರ ಮನೆಯೆಲ್ಲನೂ ಕೂಡ ಒರೆಸಿ ಕ್ಲೀನ್ ಮಾಡ್ಕೊಡ್ತೀನಮ್ಮ, ನಾನು ಒಬ್ಬರೇ ಎಷ್ಟು ಅಂತ ಮಾಡ್ಕೊಳ್ತೀರಾ, ಮೊದಲೇ ಬೇರೆ ಹುಷಾರಿಲ್ಲ ನಿಮಗೆ, ಮತ್ತಿನ್ನು ಹುಷಾರು ತಪ್ಪು ಮಲ್ಕೊಬಿಟ್ರೆ ಅಂತ ಹೇಳಿ ಪಾಪ ನನ್ನ ಮಗಳೂ ಬಂದು ಕಂಪ್ಲೀಟು ದೇವ್ರ ಮನೆಯೆಲ್ಲ ಒರೆಸ್ಕೊಡ್ತಾಯಿದ್ರು. ನಾನು ಕೂಡ ಹೊರಗಡೆ ಅಂದರೆ ದೇವ್ರ ಮನೆ ಸಾಮಾನು ಪಾತ್ರೆಗಳೆಲ್ಲ ಏನಿತ್ತು ಆ ಪಾತ್ರೆಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಒರೆಸಿ ಕಂಪ್ಲೀಟ್ ಎಲ್ಲನೂ ನಾನು ರೆಡಿ ಮಾಡೋಷ್ಟರಲ್ಲಿ ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ಇದಿಷ್ಟು ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಶನಿವಾರ ಮಾಡಿದ್ದಂಥದ್ದು, ಅಂದರೆ ಹತ್ತನೇ ತಾರೀಕು. ಟೈಮ್ ಈಗ ಹನ್ನೆರಡು ಗಂಟೆ ಆಯಿತು. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಎಲ್ಲರೂ ಮಲಗಿದ್ರು, ಹಂಗಾಗಿ ಮಾತಾಡಿಲ್ಲ ಅಷ್ಟೇ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching.